Challakere taluk ಬ್ರಾಹ್ಮಣರ ಸಂಘದಿಂದ ಶ್ರೀ ಗೀತಾಂಜಲಿ ಜಯಂತಿ ಉತ್ಸವವನ್ನು ನಗರದ ರಾಜಬೀದಿಗಳಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ನಗರದ ಶ್ರೀ ವೀರಭದ್ರಪ್ಪ ಸ್ವಾಮಿ ದೇವಸ್ಥಾನದಿಂದ ಶ್ರೀರಾಮ ಮಂದಿರದಲ್ಲಿ ಶ್ರೀ ಗೀತಾ ಜಯಂತಿ ಉತ್ಸವವನ್ನು ಮೊದಲ ಬಾರಿಗೆ ಆಚರಿಸಿದ್ದಾರೆ. ರಾಜಬೀದಿಗಳಲ್ಲಿ ಮಹಿಳಾ ಮಣಿಯರು ಹಾಗೂ ಬ್ರಾಹ್ಮಣ ಸಂಘದ ಸದಸ್ಯರು, ಸಮುದಾಯದವರು ಸೇರಿ ರಥೋತ್ಸವ ಎಳೆಯುವುದರ ಮೂಲಕ ಜಯಂತಿಯನ್ನ ಅರ್ಥಗರ್ಭಿತವಾಗಿ ಆಚರಿಸಿದ್ದಾರೆ.
ಭಾರತದಲ್ಲಿ ಕುರುಕ್ಷೇತ್ರ ಯುದ್ಧ ಪ್ರಾರಂಭ ಆಗೋದಕ್ಕೆ ಮುಂಚೆ ಶ್ರೀಕೃಷ್ಣ ಅರ್ಜುನನಿಗೆ ಗೀತೋಪದೇಶವನ್ನು ಮಾಡಿದಂಥ ದಿನ ಮಾರ್ಗಶಿರ ಶುದ್ಧ ಏಕಾದಶಿ ಅಂತ. ಈ ದಿನವನ್ನು ಭಗವದ್ಗೀತೆ ಉದ್ಭವ ಆಗಿದ್ದಂಥ ದಿನ ಅಂತ ನಾವು ಪ್ರತಿ ವರ್ಷ ಇದನ್ನು ಗೀತಾ ಜಯಂತಿ ಅಂತ ಆರಾಧನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ವರ್ಷ ಗೀತಾ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದರ ನಿಮಿತ್ತ ಶ್ರೀಕೃಷ್ಣನನ್ನು ಈ ರಥದಲ್ಲಿ ಕುಳ್ಳಿರಿಸಿ ನಾವು ರಥೋತ್ಸವವನ್ನು ಮುಗಿಸಿ, ಈ ದಿನ ಶ್ರೀರಾಮ ಮಂದಿರದಲ್ಲಿ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳನ್ನು ಪಾರಾಯಣ ಮಾಡುವಂಥದ್ದು, ನಂತರ ಶ್ರೀಕೃಷ್ಣನಿಗೆ ಪೂಜೆ, ಮಂಗಳ.